ತುಂಬ ಚೆನ್ನಾಗಿ ಮಾಡಿದ್ದೀರಾ ಸರ್. ಎಲ್ಲರಿಗೂ ನಮಸ್ಕಾರ. ಈಗ ತಾನೇ ಫಾರೆಸ್ಟ್ ಸಿನಿಮಾ ನೋಡಿದ್ವಿ, ತುಂಬ ಚೆನ್ನಾಗಿದೆ. ಇದೊಂದು ಫ್ಯಾಮಿಲಿ ಎಂಟರ್ಟೈನರು. ಪ್ರತಿಯೊಬ್ಬರೂ ಮಕ್ಕಳು, ವಯಸ್ಸಾಗಿರೋರು ಎಲ್ಲರೂ ಬಂದು ಕೂತು ನೋಡೋ ಅಂಥ ಒಂದು ಸಿನಿಮಾ. ಸಖತ್ ನಕ್ಕಿದೀವಿ sir, after such a long time. ನಿಜವಾಗ್ಲೂ ತುಂಬ ಚೆನ್ನಾಗಿ ನಗ್ಸಿದ್ದೀರಾ ಮತ್ತು ಎಲ್ಲರೂ ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ಈ ಫಾರೆಸ್ಟ್ ಸಿನಿಮಾ ಅಂದ ತಕ್ಷಣ ಒಂದಿಷ್ಟು ಜನ ಆರ್ಟಿಸ್ಟ್ಗಳೆಲ್ಲರೂ ಬರ್ತಾರಲ್ಲ, ಮನೀಶು, ರಘುನಂದನ್, ಹಾಗೆ ಚಿಕ್ಕಣ್ಣ, ರಂಗಾಯಣ ರಘು ಸರ್, ಇವರೆಲ್ಲ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಹಾಗೆ ಸರ್ ಇನ್ನೊಬ್ರು ಆ್ಯಕ್ಟ್ ಮಾಡಿದ್ದಾರೆ ಅದರಲ್ಲಿ, Veerappan character.
Suraj Pops,
ಯಾರು ಸರ್ ಅವ್ರ ಹೆಸರು?
Suraj Pops ಅಂತ.
ಸೂರಜ್ ಪಾಪ್ಸ್ ಅಂತಾನೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಅವರು. ಸೊ ಓವರ್ ಆಲ್ ಸಿನಿಮಾ ಸಖತ್ ನಕ್ಕಿ ನಕ್ಕಿ ಸಾಕಾಗಿದ್ದೀವಿ. ಸೊ ಸರ್, ಇಂಥ ಸಿನಿಮಾ ಮಾಡ್ತಾ ಇರಿ.
Thank you, thank you sir.
ಮತ್ತು ನಮ್ಮ ಕನ್ನಡ ಜನತೆಗೆ ಇಂಥ ಸಿನಿಮಾ ಬೇಕು, ಯಾಕಂದ್ರೆ ಇದು ಕಂಪ್ಲೀಟ್ ಫ್ಯಾಮಿಲಿ ಕೂತು ನೋಡೋ ಅಂಥ ಸಿನಿಮಾ. I enjoyed it, ನಾನು ತುಂಬ ಎಂಜಾಯ್ ಮಾಡಿದೆ. ದಯವಿಟ್ಟು ಎಲ್ಲರೂ ಹೋಗಿ ಫಾರೆಸ್ಟ್ ಸಿನಿಮಾನ ನೋಡಿ ಅಂತ ಕೇಳ್ಕೊತೀನಿ. ನಮಸ್ತೆ.
Thank you.
Thank you, thank you sir.
ಬಹಳ ದಿನಗಳ ನಂತರ ಇಡೀ ಸಿನಿಮಾ ನಾನ್ ಸ್ಟಾಪ್ ನಗು ಅಂತಂದರೆ ಆ ಥರ ಸಿನಿಮಾ ನೋಡಿ ನಾನು ಎಷ್ಟೋ ವರ್ಷ ಆಗಿತ್ತು, ಎಸ್ಪೆಷಲಿ ಕನ್ನಡದಲ್ಲಿ. ಅಂಥ ಒಂದು ಫನ್ ಫೀಲ್ಡ್ ಸಿನಿಮಾ ಫಾರೆಸ್ಟ್ ಬಂದಿದೆ. ನಾನಂತೂ ಯಾವುದೇ ಲಾಜಿಕ್ ನೋಡಬೇಕಾಗಿಲ್ಲ, ಕೇವಲ ಬಿದ್ದು ಬಿದ್ದು ನಗುಸುವಂಥ ಸಿನಿಮಾ ಫಾರೆಸ್ಟ್. ನಾನು ನಮ್ಮ ನಿರ್ದೇಶಕರದ್ದು ಒಂದೆರಡು ಸಿನಿಮಾ ನೋಡಿದ್ದೆ, ಅವರಲ್ಲಿ ವಿಚಿತ್ರವಾದ ಒಂದು ಕಾಮಿಡಿ ಟೈಮಿಂಗ್ ಇದೆ, ವಿಚಿತ್ರವಾದದ್ದು ಅದು ಭಾಳ ಜನಕ್ಕೆ ಕಷ್ಟ. ಬಟ್ ಆ ಎರಡು ಸಿನಿಮಾಗಳಲ್ಲಿ ಗಿಟ್ಟಿರಲಿಲ್ಲ, ಎಲ್ಲೆಲ್ಲೋ ಒಂದೊಂದಷ್ಟು ತುಣುಕುಗಳು, ಓ ಇಲ್ಲಿ ಅಂತ ಏನೋ ಇಂಟ್ರೆಸ್ಟಿಂಗ್ ಪಾಯಿಂಟ್ ಇರ್ತಿತ್ತು. ಬಟ್ ಈ ಮನುಷ್ಯನಲ್ಲಿ ಒಂದು ಒಳ್ಳೆ ಕಾಮಿಡಿ ಸೆನ್ಸ್ ಇದೆ ಅನ್ನೋದು ಆ ಸಿನಿಮಾಗಳಿಂದ ಗೊತ್ತಾಯಿತು. ಅದು ಇಡೀ ಸಿನಿಮಾ, ಈ ಸಿನಿಮಾದಲ್ಲಿ ಇಡೀ ಸಿನಿಮಾದಲ್ಲಿ ವರ್ಕ್ ಆಗಿದೆ. ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ ಈ ಸಿನಿಮಾ ಗೆಲ್ಲೇಬೇಕು, ಇವತ್ತು ಈ ಸಿನಿಮಾ ಗೆಲ್ಲೇಬೇಕು. ಆಮೇಲೆ ಏನಾದ್ರು ಗಂಭೀರವಾದ ಸಿನಿಮಾಗಳು ಅದು ಇದು ಎಲ್ಲ ಥರದ ಸಿನಿಮಾನು ಬರಬೇಕು, ಆದರೆ ಈ ಥರದ ಸಿನಿಮಾಗಳು ಹೆಚ್ಚು ಬರಬೇಕು, ಇದನ್ನು ನೋಡಬೇಕು, ಈ ಸಿನಿಮಾನ ಗೆಲ್ಲಿಸ್ಬೇಕು. ಸೊ ಧನ್ಯವಾದಗಳು ಒಂದು ಒಳ್ಳೆ ಸಿನಿಮಾ ಕೊಟ್ಟಿದ್ದಕ್ಕೆ.
ಓಕೆ, ಎಲ್ರಿಗೂ ನಮಸ್ಕಾರ. ತುಂಬ ಕನಸು ಕಟ್ಕೊಂಡು ಫಾರೆಸ್ಟ್ ಸಿನಿಮಾ ಕಟ್ಟಿದ್ವಿ. ತುಂಬ ಖುಷಿ ಆಗ್ತಿದೆ ಇವತ್ತು, ಯಾಕೆಂದರೆ ಎಲ್ಲ ಸೆಲೆಬ್ರಿಟೀಸ್ ಬಂದು ಸಿನಿಮಾ ನೋಡಿ ತುಂಬ ಕಾನ್ಫಿಡೆಂಟಾಗಿ ಮಾತಾಡಿದ್ರು. ಯಾಕೆಂದರೆ ಇದರಿಂದ 2 ವರ್ಷಗಳಿಂದ ತುಂಬ ಆ ಸ್ಕೇಲ್ನ ಒಂದು ಏನು ನಾನು ಇಲ್ಲಿವರೆಗೂ ಏನು ಬಾಂಬೆ ಮಿಠಾಯಿ, ಡಬಲ್ ಇಂಜಿನ್, ಬ್ರಹ್ಮಚಾರಿ ಸಿನಿಮಾಗಳು ಮಾಡ್ಕೊಂಬಂದ್ವಿ. ತುಂಬ ಸಿಂಪಲ್ಲಾಗಿ ಒಂದು ಎಳೆ ಇಟ್ಕೊಂಡು ಕತೆಗಳು ಮಾಡ್ತಾ ಹೋದೆ. ಬಟ್ ಒಂದು ಸುಮಾರು 10-15 ವರ್ಷದ ಕನಸು, ಈ ಕನಸನ್ನು ನೆನೆಸಬೇಕು ಅನ್ನೋದಕ್ಕೆ ಒಬ್ಬ ಒಳ್ಳೆ ಪ್ರೊಡ್ಯೂಸರ್ ಬೇಕಿತ್ತು, NM Kantharaj ಅಂತ, NMK ಸಿನಿಮಾಸಲ್ಲಿ. ಒಳ್ಳೆ ನಾನು ಏನು ಅಂದ್ಕೊಂಡಿದ್ವಿ ಅದಕ್ಕೆ ಅದೇ ಒತ್ತು ಕೊಡದೆ, ಅದೇ ಮಾರ್ಕೆಟ್ ನೋಡಲಿಲ್ಲ, ಸಿನಿಮಾ ಇಷ್ಟು ಖರ್ಚ ಮೋಹನ್ ಮಾಡು ಮೋಹನ್, ಕೊನೆಗೆ ಒಂದು 15-20 ನಿಮಿಷ ಫೈಟ್ ಬೇಕು, ಒಂದು CG ಬರುತ್ತೆ, CGಲಿ ಆನೆ ಬರುತ್ತೆ, ಎಲ್ಲವೂ ನೀನೇನು ಅಂದ್ಕೊಂಡಿದ್ಯಾ ಮಾಡು ಅಂತ ಎಲ್ಲನೂ ಕೊಟ್ಟರು. ಸೊ ಆ ವಿಷಯದಲ್ಲಿ ನಾನು ಪ್ರೊಡ್ಯೂಸರ್ಗೆ ಹ್ಯಾಟ್ಸಪ್ ಹೇಳ್ತೀನಿ. ಇವತ್ತು ಈ ರಿಸಲ್ಟ್ ಬರೋದಕ್ಕೆ ಪ್ರೊಡ್ಯೂಸರ್ ಫಸ್ಟ್ ಮೇಯ್ನ್ ಕಾರಣ. ಅಷ್ಟು ಖುಷಿ ಆಗ್ತಿದೆ. Thank you. ಹಾಂ.
ಕಾಡಿನಿಂದ ನಾಡಿಗೆ ಬರಬೇಕು, ನಾಡಿನಿಂದ ಕಾಡಿಗೆ ಹೋಗೋರೆ. ಸೊ ಒಂದು ವಿಭಿನ್ನವಾದ ಒಂದು ರಿಯಲ್ ಟ್ರೂ ಈವೆಂಟ್ಸ್ಗಳು ಈ ಸಿನಿಮಾದಲ್ಲಿ ಕಂಟೆಂಟ್ ಇದೆ ಅಂತ ಡೈರೆಕ್ಟರ್ ಹೇಳ್ತಾಯಿದ್ರು. ಭಾಳ ವಿಭಿನ್ನವಾಗಿ ಎಲ್ಲ ಕಲಾವಿದರು, ಎಲ್ಲ ರಂಗಾಯಣ ರಘು ಅವ್ರು ಇರ್ಬೋದು, ಚಿಕ್ಕಣ್ಣವ್ರು ಇರ್ಬೋದು, ಆಮೇಲೆ ಇಬ್ಬರು ಹೀರೋಗಳು ಇರ್ಬೋದು, ಪ್ರತಿಯೊಬ್ಬರು ಹೀರೋಗಳೇ ಇದರಲ್ಲಿ. ಹಾಗೂ ಒಂದು ವೀರಪ್ಪನ ಮೇಲಿರೋ ಒಂದು ನಿಜವಾದ ಕಂಟೆಂಟ್ ಸ್ಟೋರಿ ಇದರಲ್ಲಿ ಆ್ಯಡ್ ಆಗಿದೆ ಅಂತ ಒಂದು ವಿಭಿನ್ನವಾಗಿ ಫಾರೆಸ್ಟ್ ಕಂಟೆಂಟ್ ಇಟ್ಕೊಂಡು ಒಂದು ಸಿನಿಮಾ ಮಾಡಿದ್ದಾರೆ. ಎಲ್ಲ ಟೆಕ್ನಿಷಿಯನ್ಸ್ಗೂ ಆ್ಯಂಡ್ ಆಲ್ ಫಾರೆಸ್ಟ್ ಸಿನಿಮಾದ DOPಗೂ ಆ್ಯಂಡ್ ಆಲ್ ಆರ್ಟಿಸ್ಟ್ಗೂ all the best and beautiful movie. After long time ಒಂದು ಕಾಮಿಡಿ ಮೂವಿ ಮತ್ತೊಮ್ಮೆ ಕನ್ನಡದಲ್ಲಿ ಬಂದಿದೆ ಅಂತೆ. Once again, Forest movies all the best.
ಎಲ್ರಿಗೂ ನಮಸ್ಕಾರ.
ಎಲ್ರಿಗೂ ನಮಸ್ಕಾರ.
ಸಿನಿಮಾ ಎಕ್ಸ್ಟ್ರಾರ್ಡಿನರಿ ಆಗಿದೆ. ನಕ್ಕು ನಕ್ಕು ಸಾಕಾಯಿತು. ಸೀಟಿಂದ ಬಿದ್ದು ಬಿದ್ದು ಹೋಗ್ತಿದ್ದೆ, ಇವರು ಹಿಡಿದು ಹಿಡಿದು ಕೂಡಿಸ್ತಾ ಇದ್ರು. ಅಷ್ಟು ಎಂಗೇಜಿಂಗ್ ಆಗಿದೆ ಸಿನಿಮಾ, ಸಖತ್ತಾಗಿ ಬಂದಿದೆ.
ಒಂದು ಏನಂದರೆ ಚಂದ್ರಮೋಹನ್ ಬಂದು ಆಲ್ರೆಡಿ ಅವ್ರು ಮಾಡಿರೋ ಸಿನಿಮಾಗಳು ಹ್ಯೂಮರ್ ಕಾಮಿಡಿ ಇದ್ದರೆ ಚಂದ್ರಮೋಹನ್ ಪ್ಲಸ್ ಆಲ್ವೇಸ್ ಇಡೀ ಎಷ್ಟೊತ್ತು ಸಿನಿಮಾ ಇದೆಯೋ ಅಷ್ಟೊತ್ತು ಅದು ನಮ್ಮನ್ನು ಆಕ್ಯುಪೈ ಮಾಡುತ್ತೆ, ಎಂಗೇಜ್ ಮಾಡುತ್ತೆ. ಅದರಲ್ಲಿ ಚಂದ್ರಮೋಹನ್ ಈ cinema particularly mix of all the genres, comedy, ಕಾಮಿಡಿಯಿಂದ ಹಾರರು, ಮತ್ತು ಒಂದಷ್ಟು ಥ್ರಿಲ್ಲರು, ಆಮೇಲೆ ಯಾರು ಅನ್ಕೊಳ್ದಿರೋ ಒಂದು ವಿಷಯವನ್ನು, ರಿಯಲ್ ಲೈಫ್ ಇನ್ಸಿಡೆಂಟನ್ನ, ಓಕೆ ಅಫ್ಕೋರ್ಸ್ ಅದು ಫಿಕ್ಷನ್ ಅಂತ ಅದರಲ್ಲಿ ಹೇಳಿದ್ದಾರೆ, ಒಂದು ರಿಯಲ್ ಲೈಫ್ ಇನ್ಸಿಡೆಂಟ್ನ ತುಂಬ ಬ್ಯೂಟಿಫುಲ್ಲಾಗಿ ಬ್ಲೆಂಡ್ ಮಾಡಿದ್ದಾರೆ. ಓವರಾಲ್ ಪೈಸಾ ವಸೂಲ್ ಸಿನಿಮಾ ಅಂತ ಹೇಳ್ತೀವಲ್ಲ, ನಿಮ್ಮನ್ನು ಬ್ಯೂಟಿಫುಲ್ಲಾಗಿ ಎಂಟರ್ಟೈನ್ ಮಾಡುತ್ತೆ, ಎಂಗೇಜ್ ಮಾಡುತ್ತೆ. Don't miss Forest. Forest ಒಳಗೆ ಬನ್ನಿ, ನೀವು ಫಾರೆಸ್ಟ್ ಒಳಗೆ ಟ್ರಾವೆಲ್ ಆಗಿ. All the best forest team.
All the best to the team. Super. ಹಂಗೆ ಹಂಗೆ ಹಂಗೆ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಕೆಂಪೇಗೌಡ. ಸೊ ನನಗೆ ಖುಷಿಯಾಗೋದೇನಪ್ಪ ಅಂದರೆ, ಫಾರೆಸ್ಟ್ ಸಿನಿಮಾ ನೋಡಿದ ತಕ್ಷಣ, ಹಿಂದೆ ಹೋದರೆ ಒಂದಿಷ್ಟು ವರ್ಷ KGF ಅನ್ನೋ ಒಂದು ಸಿನಿಮಾ ಆದಮೇಲೆ ಸಿನಿಮಾಗಳು ಬೇರೆ ಥರನೇ ಬರೋಕ್ಕೆ ಶುರುವಾದವು. ನಮ್ಮಂಥ ಕಾಮಿಡಿ ನಟರಿಗೆ ಅವಕಾಶಗಳೇ ಇಲ್ಲ, ಹಂಗಾಗ್ಬಿಟ್ಟಿತ್ತು. ಸೊ ಈ ಥರದ್ದೊಂದು ಫಾರೆಸ್ಟ್ ಅಂತ ಒಂದು ಸಿನಿಮಾ ಬಂದಾಗ, ಒಂದು ಮನರಂಜನಾ ಸಿನಿಮಾ ಬಂದಾಗ ಕಾಮಿಡಿ ಆರ್ಟಿಸ್ಟ್ ಒಂದು ಅಷ್ಟು ಜನ ಬರ್ತಾರೆ. ಇದ್ರಲ್ಲಿ ನೋಡಿ, ರಂಗಾಯಣ ರಘು ಅವರು, ಚಿಕ್ಕಣ್ಣವರು ಇಡೀ ಸಿನಿಮಾ ನಗಿಸ್ತಾರೆ. ನಿಮ್ಮೆಲ್ಲರ ಸಪೋರ್ಟ್ ಇರಲಿ ಸಿನಿಮಾಗೆ. ಹಾಗೆ ಎಲ್ಲರೂ ಬಂದು ಸಿನಿಮಾ ನೋಡಿದ್ರೆ ಈ ಥರದ್ದು ಒಂದಷ್ಟು ಸಿನಿಮಾ ಬರುತ್ತೆ. ಈ ಥರದ್ದು ಒಂದಷ್ಟು ಸಿನಿಮಾ ಬಂದಾಗ ನಾವು ಒಂದಷ್ಟು ಜನ ಕಾಮಿಡಿಯನ್ ಇರ್ತೀವಿ. ಸೊ ಅದಕ್ಕೆ ಎಲ್ಲರೂ ಬಂದು ಫಾರೆಸ್ಟ್ನ ಒಂದು ಸಿನಿಮಾನ ದಯವಿಟ್ಟು ಥಿಯೇಟ್ರಿಗೆ ಬಂದು ನೋಡಿ. ಆಮೇಲೆ ನಮ್ಮ ಡೈರೆಕ್ಟ್ರು ಚಂದ್ರಮೋಹನ್ ಸರ್ ಬಗ್ಗೆ ಹೇಳಬೇಕು ಅಂದರೆ, ನಾವು ಸುಮ್ಮನೆ ಒಂದಿನ ಒಂದು ಜರ್ನಿ ಹೋಗಿದ್ವಿ. ತುಂಬ ಸೈಲೆಂಟ್ ಅವರು. ಒಂದು ಸುಮ್ಮನೆ ಒಂದು ಕತೆ ಡಿಸ್ಕಸ್ ಮಾಡಿದ್ರೆ ಏನೂ ಹೇಳಲ್ಲ, ಸುಮ್ಮನೆ ಕೇಳಿಸ್ಕೊತಾ ಇರ್ತಾರೆ. ಅದನ್ನು ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡ್ತಾರೆ. ಕಾಮಿಡಿ ಹೆಂಗೆ ಕೊಡ್ತಾರೆ ಅಂದರೆ ಪಂಚ್ ಹಂಗೆ ಕೊಡ್ತಿರ್ತಾರೆ. ಸೊ ಅದೇ ಥರ ಇಲ್ಲಿ ಫಾರೆಸ್ಟಲ್ಲಿ ನಾನು ನೋಡಿದೆ, ಅದು ಅಷ್ಟು ಕಾಮಿಡಿಯಾಗಿದೆ. ಪ್ರತಿಯೊಂದು ಸೀನು ಎಂಟರ್ಟೈನ್ಮೆಂಟು.
ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ಕಾಂತರಾಜ್ ಸರ್ ಪ್ರೊಡ್ಯೂಸರ್ ಅಲ್ವಾ? ಕಾಂತರಾಜ್ sir, thank you sir. ಈ ಥರ ಒಂದು ಕಾಮಿಡಿ ಮೂವಿ ಮಾಡ್ತಾರೆ. ಕಾಮಿಡಿ ಮೂವಿ ಮಾಡೋ ಎಲ್ಲ ಪ್ರೊಡ್ಯೂಸರ್ಗೂ ನಾವು thanks ಹೇಳ್ತೀವಿ. ಯಾಕೆಂದ್ರೆ ನಮಗೆ ಗಡ್ಡ ಬಿಡೋಕ್ಕಾಗಲ್ಲ, ಇನ್ನು ಬೇರೆ ಥರದ ಕ್ಯಾರೆಕ್ಟರ್ ಮಾಡೋಣ ಅಂದರೆ ನಮ್ಗೆ ಅಷ್ಟೊಂದು ಏಜ್ ಆಗಿಲ್ಲ. ಸೊ ಕಾಮಿಡಿ ಸಿನಿಮಾ ದಯವಿಟ್ಟು ನೀವೆಲ್ಲರೂ ಗೆಲ್ಲಿಸಿ, ನಿಮ್ಮೆಲ್ಲರೂ ಸಪೋರ್ಟ್ ಇರಲಿ. Thank you, thank you so much.
ಎಲ್ರಿಗೂ ನಮಸ್ತೆ. ನಾನು ಗೌರಿಶಂಕರ್. ಓವರಾಲ್ ಇದು ಸಿನಿಮಾ ಯಾವ ಜಾನರ್ ಅಂತ ಹೇಳೋದಕ್ಕೆ ಸುಮಾರಷ್ಟು ಕಷ್ಟ ಆಗುತ್ತೆ. ಅಂದರೆ ಆ ಕಡೆ ಫಸ್ಟ್ ಹಾಫಲ್ಲಿ ಕಾಮಿಡಿ ಇದೆ, ಆಮೇಲೆ ಮಕ್ಕಳಿಗೆ ಇಷ್ಟ ಆಗುವಂಥ ಸುಮಾರಷ್ಟು ಎಲಿಮೆಂಟ್ಸ್ ಇದೆ. ಓವರಾಲ್ ಸಿನಿಮಾ ಒಂದು ಕುಟುಂಬ ಬಂದು ಕೂತು ಆರಾಮ್ಸೆ ಒಂದು 2.5 ಗಂಟೆ ಎಂಜಾಯ್ ಮಾಡುವಂಥ ಸಿನಿಮಾ. ಅಂದರೆ ಇಲ್ಲಿ ಆ್ಯಕ್ಟ್ರಾದಂತಹ ರಂಗಾಯಣ ರಘು ಅವರು ಇರ್ಬೋದು, ಚಿಕ್ಕಣ್ಣ ಇರ್ಬೋದು, ಅನೀಶ್ ಅವರು ಇರ್ಬೋದು, ಗುರುನಂದನ್ ಅವರು ಇರ್ಬೋದು, ಎಲ್ಲರೂ ಕೂಡ ಅವರವರ ಪಾತ್ರನ ತುಂಬ ಚೆನ್ನಾಗಿ, ತುಂಬ ದೊಡ್ಡ ಮಟ್ಟದಲ್ಲಿ ಅದೇನು ಅವರು ಕೊಟ್ಟು ನಿರ್ದೇಶಕರು ಕೊಟ್ಟಂಥ ಒಂದು ಪಾತ್ರನ ತುಂಬ ಚೆನ್ನಾಗಿ ನಿರ್ವಹಿಸಿದ್ದಾರೆ. ಜೊತೆಗೆ ಡೈರೆಕ್ಟ್ರು ಕೂಡ ತುಂಬ ಅವ್ರ ವರ್ಕನ್ನ, ಅಂದರೆ ನಾನು ಅದನ್ನೇ ಹೇಳಿರೋದು, ಸುಮಾರಷ್ಟು ಜಾನರ್ಗಳನ್ನು ಒಂದು ಸಿನಿಮಾದೊಳಗಿಟ್ಟು ಎಲ್ಲ ಆಡಿಯನ್ಸನ್ನು ಇಷ್ಟಪಡಬೇಕು ಅವರು, ಆ ಥರದ್ದೊಂದು ಪ್ರಯತ್ನ ಮಾಡಿದ್ದಾರೆ. ಜೊತೆಗೆ ನಿರ್ಮಾಪಕರು, ಯಾಕೆಂತಂದರೆ ಇವತ್ತು ಸಿನಿಮಾ ಮಾಡುವಂಥದ್ದು ತುಂಬ ದೊಡ್ಡ ವಿಚಾರ. ಆ ದೊಡ್ಡ ಬಜೆಟ್ ಹಾಕಿದ್ದಾರೆ ಸಿನಿಮಾಗೆ. ಪ್ರತಿಯೊಬ್ಬನಿಗೂ ಕೂಡ ಆ ಹಣ ವಾಪಸ್ ಬಂದಾಗ ಒಬ್ಬ ನಿರ್ಮಾಪಕನಿಗೆ ಈ ಥರದ್ದು ಇನ್ನೊಂದಿಷ್ಟು ಪ್ರಯತ್ನಗಳು ಮಾಡ್ತಾರೆ. ಹಾಗಾಗಿ ದಯಮಾಡಿ ಖಂಡಿತವಾಗೂ ಒಂದು ಒಳ್ಳೆ ಪ್ರಯತ್ನ ಮಾಡಿದಾಗ ನೀವೆಲ್ಲರೂ ಕೂಡ ಬೆನ್ನು ತಟ್ಟಿದ್ರೆ ಅಂದರೆ ನಮ್ಮ ಕನ್ನಡಿಗರು ಇನ್ನೂ ದೊಡ್ಡ ದೊಡ್ಡ ಪ್ರಯತ್ನಗಳಿಗೆ ಕೈ ಹಾಕ್ತಾರೆ. All the best, thank you, ನಮಸ್ತೆ.
Sir. Thank you, thank you sir.
ನೋಡಿದ್ರಾ? Okay, thank you. ಚಿತ್ರರಂಗಕ್ಕೆ, ಚಿತ್ರ ಬಂದಿರೋ ಎಲ್ಲ ಚಿತ್ರಪ್ರೇಮಿಗಳಿಗೆ ಮತ್ತು ಪ್ರೇಕ್ಷಕರಿಗೆ ಎಲ್ಲರಿಗೂ ಇದು thank you, thank you, thank you very much. ಅದ್ರದ್ದು ಒಳಿತು ಕೆಡುಕುಗಳಿಗೆಲ್ಲ ನಿಮ್ಮ ಬಿಟ್ಟಿದ್ದು. ನಾವು ಇಲ್ಲಿ ಕೆಲಸ ಮಾಡಿದ್ದೀವಿ, ಇಷ್ಟು ದಿನ ಮಾತಾಡಿದ್ದೀವಿ. ಬನ್ನಿ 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 ಅನೀಶ್, ಬನ್ನಿ ಅನೀಶ್. ನಾನು ಇವತ್ತೇ ನೋಡಿದ್ದು. ನಮ್ಮ ಗುರು ಮತ್ತೆ ಅವರು
ನಾನು ನೋಡಿದ್ದೇನೆ.
ನೋಡಿದ್ವಿ, ನಾವು ನೋಡಿದ್ವಿ ಮೊನ್ನೆ.
ಚಿಕ್ಕಣ್ಣ ಇವತ್ತೇ ನೋಡಿದೆ ಅಂತ ಕಾಣುತ್ತೆ.
ಹೌದು.
ತುಂಬ ಸಂಖ್ಯೆಯಲ್ಲಿ ಬಂದಿದ್ದೀರಾ, ನೋಡಿದ್ದೀರಾ, ಭಾಳ ಖುಷಿ ಆಗುತ್ತೆ. ಇನ್ನು ಮಿಕ್ಕಿದ್ದು ಎಲ್ಲ ನಿಮ್ಮ ಸಪೋರ್ಟು, ನಿಮ್ಮ ಪ್ರೋತ್ಸಾಹ ಇರಲಿ. ನಮ್ಮ ನಿರ್ಮಾಪಕರು ನಮ್ಮ ಕಾಂತರಾಜ್ ಅವರು, ನಮ್ಮ ಇನ್ನೊಬ್ಬರು ಲೇಡಿ ಜೆಂಟ್ಸ್ ಬಂದಿಲ್ಲ ಅವರು, ಅರ್ಚನಾ.
ಬಂದಿಲ್ಲ ಅರ್ಚನಾ.
ಮತ್ತೊಮ್ಮೆ ನಿಮ್ಗೆಲ್ಲರಿಗೂ, ಎಲ್ಲ ಸಿನಿಮಾದ ಎಲ್ಲರಿಗೂ ಎಲ್ಲರಿಗೂ thank you. ಇದ್ರದ್ದು ಎಲ್ಲನೂ ನೀವು ಇದನ್ನು ಇದು ಮಾಡಬೇಕು ಅಂತ ನಾವು ನಿಮ್ಮನ್ನು ಕೇಳ್ಕೊತೀವಿ. ಗುರು ಮಾತಾಡ ಡೈರೆಕ್ಟ್ರೇ, ಡೈರೆಕ್ಟ್ರ್.
ಸೊ ಎಲ್ಲರಿಗೂ ನಮಸ್ಕಾರ. Thank you so ಬಂದಿದ್ದಕ್ಕೆ. ನೀವು ನೋಡಿದ್ರಿ, ಫಾರೆಸ್ಟ್ ಮೊನ್ನೆ ರಿಲೀಸ್ ಆಗಿ ಎಲ್ಲ ಕಡೆನೂ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಸೊ ಮೊನ್ನೆ ತನಕ, ಫ್ರೈಡೇ ತನಕ, ನಮ್ಮ ಫಿಲ್ಮ್ ರಿಲೀಸ್ ಆದ ತನಕ ಈಗ ಎಲ್ಲ ನಿಮ್ಮ ಫಿಲ್ಮು. ಸೊ ಎಲ್ಲ ಕಡೆ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಾ ಇದೆ. ಸೊ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you. ಯಾರು ನೋಡಿಲ್ಲ ನೋಡಿ. Thank you.
ಅಷ್ಟೇ. ಅಣ್ಣ ಮತ್ತೆ ಗುರು ಹೇಳ್ದಂಗೆ ಕಾಪಿ ಪೇಸ್ಟು. ನಮ್ಮ ಕೈ ಅದು ರಿಲೀಸ್ ಆದಮೇಲೆ it's an audience film. ನಾನು ಪ್ರತಿ ಸಿನಿಮಾಗೆ ಅದೇ ಹೇಳ್ತೀನಿ, ನಾವು ಎಷ್ಟು ಹೇಳಿದ್ರು ಆಡಿಯನ್ಸ್ ಕೇಳಲ್ಲ, ಆಡಿಯನ್ಸ್ ಮಾತೆ ಆಡಿಯನ್ಸ್ ಕೇಳೋದು. ಸೊ ಇಷ್ಟು ಜನ ಈಗ ನೋಡಿರ್ತಾರೆ, ಸೊ ಅವ್ರ ರಿಪೋರ್ಟೇ ಪಾಸಿಟಿವ್ ಬರ್ತದೆ. So thank you, thank you so much.
Thank you so much.
ಅದು ಇದು ಹೌದು ಹೌದು ಹೌದು. ಅಂದರೆ ಎಲ್ಲ ಸಿನಿಮಾಗಳು ಚೆನ್ನಾಗಾಗಲಿ ಸರ್. ಅಂದರೆ ಫಸ್ಟ್ ಆಫ್ ಆಲ್ ನಮಗೆ ರೆಮ್ಯುನರೇಷನ್ ಕೊಟ್ಟು ಬಂಡವಾಳ ಹೂಡಿಕೆ ಮಾಡಿರೋ ಪ್ರೊಡ್ಯೂಸರ್ಸ್ ರಿಕವರಿ ಆದ್ರೇ ನಾಲ್ಕು ಸಿನಿಮಾಗಳು ಬರೋದು. ನಾನು ಆ್ಯಸ್ ಎ ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ರೆ ಅದು ಗೊತ್ತು ನಂಗೆ, ಆ ನೋವು ಗೊತ್ತು. ಆಲ್ವೇಸ್ it's what ನಮ್ಮದು ಪೇಮೆಂಟು ಆಗೋಗುತ್ತೆ. ಅಂದರೆ ಈ ಸಿನಿಮಾಲ್ ಅಷ್ಟೇ ಇತ್ತು, ಬಟ್ ನಾಲ್ಕು ಕಾಸು ಪ್ರೊಡ್ಯೂಸರ್ಗೆ ಬಂದಾಗ ಅವ್ರು ಖುಷಿಯಾಗಿ ಹೇಳಿದಾಗಲೇ ನಮ್ಗೆ ಸಂತೋಷ. ಸೊ ಹೆಚ್ಚಿನ ಸಂಖ್ಯೆಯಲ್ಲಿ ಕನ್ನಡ ಸಿನಿಮಾ ಚೆನ್ನಾಗಾಗಲಿ ಅಂತಲೇ ಕೊಡೋದು. ನಾನು ಆ್ಯಕ್ಚುಲಿ ಗುರು ನ್ಯೂ ಇಯರ್ ದಿನ ಹೇಳ್ತಾ, ಇಯರ್ ನೋಡು, ಎಲ್ಲ ಸಿನಿಮಾಗಳು ಚೆನ್ನಾಗಿ ಆಗುತ್ತೆ ಅಂತ.
ಚೆನ್ನಾಗಾಗಬೇಕು ಇಂಡಸ್ಟ್ರಿಗೆ, ಎಲ್ಲ ಫಿಲ್ಮ್ ಗೆಲ್ಲಬೇಕು. ಚೆನ್ನಾಗಿ
ನಿಮ್ಮ ಜಾನರೇ ಬಿಟ್ಟು ಬೇರೆ ಥರ ಆ್ಯಕ್ಟ್ ಮಾಡಿ ಎಲ್ಲ ಕಟ್ಕೊಂಡು ಕಾಸ್ಟ್ಯೂಮ್ ಕಟ್ಕೊಳ್ಳೋದು ಎಲ್ಲ ಅದು ಹೇಗಿತ್ತು ಅದನ್ನ ಒಪ್ಕೋಬೇಕಾದ್ರೆ?
ಬೇರೆ, ಹೌದು ಹೌದು, ಬೇರೆ ಜನರು ಬೇರೆ ಥರ, ಹೌದು ಹೌದು. ಹಾಂ, ಇಲ್ಲ ಇಲ್ಲ, ಆ ಕತೆ ಲೈನೇ ಒಂಥರ ಡಿಫ್ರೆಂಟ್ ಆಗಿತ್ತು.
ಯಾಕೆ ಇಬ್ಬರು ಒಳ್ಳೊಳ್ಳೆ ಸಿನಿಮಾ ಕೊಟ್ಟಿದ್ರು ಇಬ್ಬರು.
ಯಾಕೆಂದರೆ ಹೌದೌದು, ಫಸ್ಟ್ ಅಣ್ಣ ಹೇಳ್ದೆ ಆ ಲೈನೇ ತುಂಬ ಇಷ್ಟ ಆಯ್ತು. ಫಸ್ಟು ಚಂದ್ರಮೋಹನ್ ಅವ್ರು ಬಂದ ಕತೆ ಹೇಳಿದಾಗ ಆ ಕೊಳ್ಳೆಗಾಲ, ನಾಲ್ಕು ಜನ ಅಮಾಯಕರು ಏನು ಹುಡ್ಕೊಂಡು ಹೋಗ್ತಾರೆ, ಅಲ್ಲಿ ಏನಾಗುತ್ತೆ ಅನ್ನೋದೆಲ್ಲ ಫಿಲ್ಮ್ ನೋಡಿದ್ದೀರಾ. ಈಗ ಆ ಲೈನೇ ಚೆನ್ನಾಗಿತ್ತು. ನಾವೆಲ್ಲ ಮಾತಾಡ್ಕೊಂಡ್ವಿ, ನಾನು ಸರ್ ರಘುಣ್ಣ, ನಾನು ಫೋನ್ ಮಾಡಿದೆ, ಏ ಚೆನ್ನಾಗಿದೆ ಕಣ, ಎಲ್ಲ ಒಟ್ಟಿಗೆ ಸೇರ್ ಮಾಡೋಣ ಚಿಕ್ಕಣ್ಣ ಅಂತಾರೆ, ಒಟ್ಟಿಗೆ ಸೇರ್ ಮಾಡಿದ್ದೆಲ್ಲರು.
ರಘು ಸರ್ ದುಡ್ಡು ಕೊಟ್ಟು ಆ ಸಿನಿಮಾ ಬೇರೆ ಕೈ ಬೇರೆ ಇಟ್ಟಿದ್ರು.
<laughs> Okay, thank you so much. Thank you, thank you, thank you.
Thank you, thank you, thank you so much, thank you.
Director ಬಂದರು ಅಷ್ಟೇ.
ಫಸ್ಟ್ ಮಾತಾಡಿ ನೀವು. ಎಲ್ಲರಿಗೂ ನಮಸ್ಕಾರ. ಈಗ ತಾನೇ ಫಾರೆಸ್ಟ್ ನೋಡ್ಕೊಂಡು ಬಂದಿದ್ದೀವಿ. ಎಕ್ಸ್ಟ್ರಾಡಿನರಿ ಒಂದು ಥ್ರಿಲ್ಲರ್, ಹಾರರ್ ಮತ್ತು ಎಂಟರ್ಟೈನರ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. 2 hour 24 minutes cinema, ಒಂದು ನಿಮಿಷ ಬೋರ್ ಆಗಲ್ಲ. ಅದು ಒಂದೇ ಜಾಗದಲ್ಲಿ ಆ ಥರದೊಂದು ಸಿನಿಮಾ ಮಾಡೋದೇ ಚಾಲೆಂಜಿಂಗು. ಆ ಥರದ್ದೊಂದು ಸ್ಕ್ರಿಪ್ಟ್ನ ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ದಾರೆ. ಸ್ಕ್ರೀನ್ ಪ್ಲೇ ಮತ್ತು ಡೈಲಾಗ್, ಪ್ರತಿಯೊಬ್ಬ ಆರ್ಟಿಸ್ಟು, ರಂಗಾಯಣ ರಘು ಸರ್ ಆಗಿರ್ಬೋದು, ಚಿಕ್ಕಣ್ಣ ಅವರಾಗಿರ್ಬೋದು, ಅನೀಶು, ಗುರುನಂದನ್ನು, ಅರ್ಚನಾ ಕೊಟ್ಟಿಗೆ, ಎಲ್ಲ
ಮೇಯ್ನ್ಲಿ ಉದಯ್ ಮೆಹ್ತಾ ಅವರು, ನಟ ಉದಯ್ ಮೆಹ್ತಾ ಅವರು.
ಎಲ್ಲರೂ ತುಂಬ ಚೆನ್ನಾಗಿ ಅವ್ರ ಪಾತ್ರಗಳನ್ನ ಮಾಡಿದ್ದಾರೆ. So don't miss, everybody should watch this, support ಮಾಡಿ, ತುಂಬ ಚೆನ್ನಾಗಿದೆ.
ಒಂದೇ ಒಂದು ಮಾತು ಹೇಳೋದು, ಫಾರೆಸ್ಟ್ ಸಿನಿಮಾ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಕಾಮಿಡಿ ಸಿನಿಮಾ. ನಾನು ಸಿನಿಮಾ ಬಗ್ಗೆ ಎಲ್ಲ ಚಿಕ್ಕಣ್ಣವ್ರು ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಖ್ಯಾತ ನಟರಾದ ನಿರ್ಮಾಪಕರು ಬುದ್ಧಿಜೀವಿ ಉದಯ್ ಮೆಹ್ತಾ ಸರ್ ಕೂಡ ಅದ್ಭುತವಾದ ಪಾತ್ರ ಮಾಡಿದ್ದಾರೆ. ನಾನು ಒಂದೇ ಒಂದು ಮಾತು ಹೇಳ್ತೀನಿ, ಯಾರಾದರೂ ದುಡ್ಡು ಕಳ್ಕೊಂಡಿದ್ರೆ ದಯವಿಟ್ಟು ಈ ಸಿನಿಮಾ ಡೈರೆಕ್ಟರ್ನ ಹುಡುಕ್ಬಿಟ್ಟು ಯಾವ ಕಾಡಲ್ಲಿ ಶೂಟ್ ಮಾಡಿದ್ದು ಅಂತ ಕೇಳಿ. ಯಾರು ಜೀವನದಲ್ಲಿ ತುಂಬ ದುಡ್ಡು ಕಳೆದಿರೋರ್ಗೆ ಅದೇ ತುಂಬ ಉಪಯೋಗಕ್ಕೆ ಬರುತ್ತೆ. ಅದು ಆ ಕಾಡಲ್ಲಿ ತುಂಬ ದುಡ್ಡು ಕಳೆದಿರೋರಿಗೆ ಉಪಯೋಗ ಬರುತ್ತೆ ಅಂತ ನಂಗೆ ಅನಿಸ್ತಾ ಇದೆ.
ಅಂದರೆ
ಎಲ್ಲ ಅಲ್ಲಿ ಅದಕ್ಕೆ ಕ್ಯೂರಿಯಾಸಿಟಿ ಥ್ರಿಲ್ಲು ಹಂಗೆ ಐತೆ ಅಂತ ನಾನು ಹೇಳಕ್ ಹೊರಟೆ. ಮಿಸ್ ಮಾಡದೆ ಅಲ್ಲಿ ಹೋಗಿ ಹುಡುಕಿ ಸಿಗ್ತದೆ. ಟ್ರೆಷರ್ ಬಗ್ಗೆ, ಟ್ರೆಷರ್ನ ನಿಧಿ ಕಳ್ಕೋಬಾರ್ದು, ನಿಧಿ ಉಳಿಬೇಕು.
ಹೌದು, ಅದಕ್ಕೆ ತಿರ್ಗಾ ಕಳಿಸಿದ್ದೀವಿ ನಾವು.
ಹೌದಾ?
ಲಾಸ್ಟಲ್ಲಿ ನೋಡಲಿಲ್ವಾ?
ಪಾರ್ಟ್ 2ಗೆ ಅಣ್ಣ ಸಖತ್ ಆ್ಯಕ್ಟಿಂಗ್ ಮಾಡ್ತಾರೆ ಕಣಣ್ಣ, ಕಲಾವಿದ ಕಣ.
ಅಲ್ಲ, ಅದು ನೋಡೋರಲ್ಲ, ಅದೇ ತೋರಿಸ್ತಾರೆ.
ಸೊ ಉದಯ್ ಮೆಹ್ತಾ ಸರು ತುಂಬ ಒಳ್ಳೆ ಪಾತ್ರ. ಇರಿ ಸರ್, ಹೆಂಗೋಯ್ತೀರಾ, ನಿಂತ್ಕೊಳ್ಳಿ. ಏನು ಹಿಂಗೆ ಅವೆಲ್ಲ ಇಲ್ಲ ಸರ್, ನಮ್ಮ ಹತ್ರ ಅವೆಲ್ಲ ಹಿಂಗೆ ಸರ್.
ಹೂನಪ್ಪ, ಇಡೀ ಕತೆ ಹೇಳ್ಬಿಡು.
ನಮ್ಮ ಒಳ್ಳೆ ಅದ್ಭುತವಾದ ಪಾತ್ರ ಮಾಡೋರೆ ಸರು.
ಚಿಕ್ಕಣ್ಣವ್ರಿಗೆ all the best and entire ಟೀಮ್ಗೆ, ಅನೀಶ್ ಅವ್ರು ಇರ್ಬೋದು, ಎಲ್ಲರೂ ಅಷ್ಟೇ, ರಂಗಾಯಣ ರಘು ಸರ್ ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸರ್ಪ್ರೈಸಿಂಗ್ ಆಗಿ ಉದಯ್ ಮೆಹ್ತಾ ಸರ್ ಪಾತ್ರ ತುಂಬ ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇದೆ. ಒಳ್ಳೇದಾಗಲಿ ನೋಡಿ. ದುಡ್ಡು ಕಳ್ಕೊಂಡಿದ್ರೆ ಯಾರ ಜೀವನದಲ್ಲಿ ದುಡ್ಡು ಬೇಕು, ದುಡ್ಡು ಕಳ್ಕೊಂಡಿದ್ದೀರ ಅಂದರೆ ಮಿಸ್ ಮಾಡದೆ ಈ ಸಿನಿಮಾ ನೋಡಿ. ಆಗಿಲ್ಲ ಅಂದರೆ ಅಡ್ರೆಸ್ ಬೇಕು ಅಂದರೆ ಆ ಡೈರೆಕ್ಟರ್ ಹುಡಿಕೊಂಡು ಅವ್ರ ನಂಬರ್ ತಗೊಂಡು ಫೋನ್ ಮಾಡಿ ಕೇಳಿ. ಯಾಕೆಂದರೆ ದುಡ್ಡು ಕಳೆದಿರೋದು ತುಂಬ ಹೆಲ್ಪ್ ಆಯ್ತದೆ ಅದು.
ಹೌದು, ಪಾರ್ಟ್
ಹ್ಞೂ,
ಉದಯ್ ಸರ್,
2ನಲ್ಲಿ ಸಿಗುತ್ತೆ.
ಓಕೆ.
ಏನು ಕಮಿಷನ್ ಮಾಡ್ಬಿಟ್ರಲ್ಲ ಹಿಂಗೆ ಅಂತ ಕಮಿಷನರ್ ಆಗಿ ಆಕ್ಟ್ ಮಾಡ್ಬಿಟ್ರಿ, ಬಣ್ಣ
ಏನು
ಅದು ನಮ್ಮ ಡೈರೆಕ್ಟ್ರು ಕರೆದು ಮಾಡಿಸಿದ್ದಾರೆ.
ಹಚ್ಬಿಟ್ರಿ.
ಸೊ ಹಂಗಾಗಿ ನಮ್ಮ ಜೊತೆ ಕೆಲಸ ಮಾಡಿರೋರು ಕರೆದಾಗ ಗೌರವ ಕೊಟ್ಟು ಮಾಡಬೇಕಾಗತ್ತೆ.
ಅವ್ರಿಗೇನು ಅಂದರೆ ಅವ್ರು ಪ್ರೊಡ್ಯೂಸ್ ಮಾಡಿದ್ದ ನಿರ್ಮಾಪಕರು ನಿರ್ದೇಶಕರು ಒಂದ್ಸಲ ನಾನು ಆ್ಯಕ್ಟ್ ಮಾಡೋದು ಕೇಳಲ್ಲ, ಬೇರೆಯವ್ರು ಕರೀತಾರಲ್ಲ ಅಂತ ಅವ್ರ್ ಖುಷಿ ಐತೆ, ಒಳಗೆ ಐತೆ ಅದು, ಇಲ್ಲ ಐತೆ ಖುಷಿ.
ನಮ್ಮ ಡೈರೆಕ್ಟರ್ ಬ್ರಹ್ಮಚಾರಿ ಜೊತೆಗೆ ಮಾಡಿದ್ದೀವಿ, ಅವರು ಅದಕ್ಕೆ ಕರೆದಿದ್ದಾರೆ.
ಮಾಡಿದ್ದೀರಾ ಸರ್? ನೀವು ಇಂದ್ರಜಿತ್, ಒಂದೇ ಒಂದು ಪ್ರಶ್ನೆ, ನೀವು ಇಂದ್ರಜಿತ್ ಸರ್ ಅಣ್ಣ ತಮ್ಮನ ಸರ್?
ಹೌದು, ಅಲ್ಲ ನಮ್ಮ ಇಂಡಸ್ಟ್ರಿನಲ್ಲಿ ಇರೋರೆಲ್ಲ ಅಣ್ಣ ತಮ್ಮಂದ್ರೆ.
ಸೂಪರ್ ಸರ್, ಸಖತ್ತಾಗಿದೆ ಸರ್. ನಾನು
ಸೊ
ನೋಡೋಕೆ ಇಬ್ರು ಹಂಗೆ ಕಷ್ಟ ಸಡನ್ ಆಗಿ ಹಂಗೆ ಕಾಣಿಸ್ತು, ಖುಷಿ ಆಯ್ತು ಸರ್.
ಬನ್ನಿ, ಬಂದ್ಬಿಡಿ ಸರ್, ಬಂದ್ಬಿಡಿ.
ಬಂದ್ಬಿಡಿ ಸರ್, ನೀ ಹೇಳಿದ್ ನಾನು ನನ್ನ ತಲೆ ಮುಡಿ ಕೊಟ್ಬಿಟ್ಟು ಬರೋ ನಾನು.
ಎಲ್ಲ ಆಡಿಯೋ ಕ್ಯಾಚ್ ಆಗಲ್ಲ, ಅವ್ರು ಬಿಟ್ಬಿಡಿ.
ಹಾಂ, ಇಲ್ಲಿ ಬಿಟ್ಬಿಡೋಣ.
ಮಾತಾಡಿ ಸರ್, ನೀವು ಬನ್ನಿ ಸರ್.
ಹಾಂ, ಓಕೆ.
ಅಣ್ಣನ್ ಟಾಟ ಮಾಡಿ ಸರ್, ಸರ್ ಅಣ್ಣನ್ ಟಾಟ ಮಾಡಿ, ತಮ್ಮ ಟಾಟ ಮಾಡ್ತಾರೆ ನೋಡಿ.
ಇನ್ನೊಂದು 4 ಸಿನಿಮಾ ನಮ್ಮ ಜೊತೆನೇ ಇರ್ತಾನೆ.
ಬನ್ನಿ ಮೋಹನ್. ಫಾರೆಸ್ಟ್ ಸಿನಿಮಾ ಈಗ ತಾನೇ ನೋಡಿದೆ, ಅದ್ಭುತವಾಗಿ ಮೂಡಿ ಬಂದಿದೆ. ಮತ್ತು ನನ್ನ ಹಲವಾರು ಸಿನಿಮಾಗಳ ಕೋ ಡೈರೆಕ್ಟರ್ ಆದಂಥ ಮೋಹನ್ ಅವರು ಬ್ರಹ್ಮಚಾರಿ ಅಂತ ಸೂಪರ್ ಹಿಟ್ ಸಿನಿಮಾ ಕೊಟ್ಟವರು ಈ ಫಾರೆಸ್ಟ್ ಸಿನಿಮಾನ ನಿರ್ದೇಶನ ಮಾಡಿದ್ದಾರೆ. ನನ್ನ ಒಂದು ಜೊತೆ ವರ್ಕ್ ಮಾಡಿ ಇವತ್ತು ಫಾರೆಸ್ಟ್ ಸಿನಿಮಾ ಇಷ್ಟು ಚೆನ್ನಾಗಿ ಅದ್ಭುತವಾಗಿ ಸಂತೋಷ ಆಗುತ್ತೆ, ಖುಷಿ ಆಗುತ್ತೆ. ಒಂದು ಕಾಮಿಡಿ ಅಂತೂ ಫಸ್ಟ್ ಹಾಫಲ್ಲಿ ಸೀಟಿಂದ ಬೀಳೋ ಅಷ್ಟು ನಕ್ಕಿದ್ದೀವಿ. ಪ್ರತಿಯೊಬ್ಬರು ಮೀಡಿಯಾ ಅವರು, ಸೆಲೆಬ್ರಿಟೀಸು, ಪ್ರತಿಯೊಬ್ಬ ಆಡಿಯನ್ಸು, ಪ್ರೇಕ್ಷಕರು ನಗ್ತಾಯಿದ್ರು. ಅಷ್ಟು ಕಾಮಿಡಿ. ರಂಗಾಯಣ ರಘು ಅವ್ರ ಪಾತ್ರ ಇರ್ಬೋದು, ಚಿಕ್ಕಣ್ಣ ಅವ್ರ ಪಾತ್ರ ಇರ್ಬೋದು, ಮತ್ತು ಎಲ್ಲರೂ ಅದ್ಭುತವಾಗಿ ಒಂದು ಕಾಮಿಡಿಯನ್ನು ಫಸ್ಟ್ ಹಾಫಲ್ಲಿ ಮೂಡಿ ಬಂದಿದೆ. ಸೆಕೆಂಡ್ ಹಾಫು ಒಂದು ಥ್ರಿಲ್ಲರು, ಕಾಮಿಡಿ ಮತ್ತು ಎಕ್ಸ್ಟ್ರಾಡನರಿ ಕ್ಲೈಮ್ಯಾಕ್ಸ್ ಮೂಡಿ ಬಂದಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ನಿರ್ಮಾಪಕರು ಕಾಂತರಾಜ್ ಅವರು ಇದಕ್ಕೆ ಇವ್ರ ಜೊತೆ ಸಾಥ್ ನೀಡಿ ಒಂದು ಅದ್ಭುತವಾದ ಬಜೆಟ್ ನೀಡಿ ಒಂದು ಅದ್ಭುತವಾದ ಸಿನಿಮಾ ಕನ್ನಡದಲ್ಲಿ ಮೂಡಿ ಬಂದಿದೆ. ಮತ್ತು ಫಾರೆಸ್ಟ್ ಸಿನಿಮಾ ಖಂಡಿತವಾಗ್ಲೂ ನೋಡಿ, ಒಂದು ಮನೋರಂಜನೆಯ ಸಿನಿಮಾ, ಒಂದು ಕಾಮಿಡಿಯ ಸಿನಿಮಾ, ಒಂದು ಥ್ರಿಲ್ಲರ್ ಸಿನಿಮಾ, ನಿಮಗೇನು ಬೇಕೋ ಎಲ್ಲ ಕೂಡ ಬಂದಿದೆ. ಮತ್ತು ನಮ್ಮ ಸ್ನೇಹಿತ ಧರ್ಮಾವಿಶ್ ಅವರ ಒಂದು ಸಂಗೀತ ಮತ್ತು ಎಲ್ಲರೂ ಸ್ನೇಹಿತರು, ನಮ್ಮ ಈ ಪಿಕ್ಚರಿನ ಎಲ್ಲರೂ ಪ್ರತಿಯೊಬ್ಬರು ಸದಸ್ಯರು ನನ್ನ ಸ್ನೇಹಿತರು, ನನ್ನ ಮಿತ್ರರು, ಚಿತ್ರರಂಗದ ಒಂದು ಹಲವಾರು ಸಿನಿಮಾಗಳು ಮಾಡಿ ಹೆಸರು ಮಾಡಿರೋಂಥ ವ್ಯಕ್ತಿಗಳು. ಒಂದು ಒಳ್ಳೆ ಕನ್ನಡ ಸಿನಿಮಾ, ಕನ್ನಡ ಪ್ರೇಕ್ಷಕರು ದಯಮಾಡಿ ಸಾಥ್ ಕೊಡಿ, ಸಪೋರ್ಟ್ ಮಾಡಿ, ಬೆಂಬಲ ನೀಡಿ. ಈ ಥರ ಕನ್ನಡ ಸಿನಿಮಾಗಳು ಇನ್ನೂ ಹೆಚ್ಚು, ಕಾಂತರಾಜ್ ಅವರು ಇರ್ಬೋದು, ಮೋಹನ್ ಇರ್ಬೋದು, ಇನ್ನೂ ಹೆಚ್ಚು ಸಿನಿಮಾಗಳು ಮಾಡೋದಕ್ಕೆ ಒಂದು ಪ್ರೋತ್ಸಾಹ ನೀಡಿ ಅಂತ ಕೇಳ್ಕೊತೀನಿ. ಯಾಕಂತಂದರೆ ಈ ಥರ ಸಿನಿಮಾ ಒಂದು ಮನೋರಂಜನೆ ಸಿನಿಮಾ ಬಂದಾಗ ನೀವೆಲ್ಲ ಖಂಡಿತವಾಗ್ಲೂ ನೋಡಬೇಕು. ಯಾಕೆಂದರೆ ಚಿಕ್ಕಣ್ಣ ಇದ್ದಾರೆ, ರಂಗಾಯಣ ರಘು ಇದ್ದಾರೆ ಮತ್ತು ದೊಡ್ಡ ಒಂದು ತಾರಾಂಗಣ ಇದೆ. ಈ ಸಿನಿಮಾ ನೋಡಿ, definitely it won't disappoint you. Beautiful cinema.
ನಾನು ಹೇಳ್ತಾ ಇದ್ದೀನಿ, ಚೂಮಂತರು ಅಷ್ಟೇ ಒಂದು ಒಳ್ಳೆ ಸಿನಿಮಾ ಅಂತಂದೆ, ನೋಡಿದ್ರಿ ಮತ್ತು ಇಷ್ಟ ಆಯಿತು, ಸಕ್ಸಸ್ ಆಗಿದೆ. ಇದೇ ಥರ ಫಾರೆಸ್ಟು ಅಷ್ಟೇ ಅದ್ಭುತವಾಗಿ ಓಡ್ತಾ ಇದೆ. ಇದು ಈ ಭಾನುವಾರನೂ ಅಷ್ಟೇ ಹೌಸ್ಫುಲ್ ಆಗಿದೆ. ದಯಮಾಡಿ ನೋಡಿ ಒಂದು ಸತಿ, ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ನಮಸ್ಕಾರ, thank you. ಬನ್ನಿ ನೀವು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸಮರ್ಜಿತ್ ಲಂಕೇಶ್. ಇವಾಗ ಫಾರೆಸ್ಟ್ ಸಿನಿಮಾ ನೋಡಿದ್ದೀನಿ, ಮೋಹನ್ ಸರ್ ಅವ್ರ ನಿರ್ದೇಶಕ. ಸಖತ್ತಾಗಿದೆ ಸಿನಿಮಾ. ಕಾಮಿಡಿ ಅಂತೂ ಸೂಪರಾಗಿದೆ. ನಾನು ನಮ್ಮ ತಾಯಿಯವ್ರು ನೋಡಿದ್ವಿ, ನಮ್ಮ ತಂದೆಯವ್ರ ಜೊತೆ ನೋಡಿದ್ವಿ. ನಕ್ಕೊಂಡು ನಕ್ಕೊಂಡು ತುಂಬ ಎಂಜಾಯ್ ಮಾಡಿದ್ವಿ ಸಿನಿಮಾ ನೋಡಿ. ಆಮೇಲೆ ಆ CG VFX ಎಲ್ಲ ಒಂಥರ ಮ್ಯಾಜಿಕಲಾಗಿ ಕಾಣುತ್ತೆ ಸಿನಿಮಾ. ಸೂಪರಾಗಿದೆ. ಎಲ್ಲರೂ ಬಂದು ನೋಡಿ, ಸಪೋರ್ಟ್ ಮಾಡಿ. Thank you, thank you sir.
Thank you, thank you sir.